ಅವ್ರ ಮೇಲೆ ಅಭಿಮಾನ ಇಟ್ಕೊಂಡು ನಾವು ನೆಮ್ಮದಿಯಾಗಿದ್ದೀವಿ ಸರ್.
ಹ್ಞೂ
ಅವರೇ ಕರ್ಕೊಬರಲಿ, ನಾವು ಎಲ್ಲಿಂದ ತರ್ಮ ಸರ್ ದುಡ್ಡು?
ಹ್ಞೂ.
ಅವರೇ ಕರ್ಕೊಬರಲಿ ಅಂತ ನಾವು ಹೇಳಿರೋದು ಸರ್.
ಅವರು ಅಂದರೆ ಯಾರು ಅಂತ?
ಅದೇ ಕರ್ಕೋಗಿರೋರೆ ಕರ್ಕೊಬರಲಿ ಸರ್, ನಾವು ಎಲ್ಲಿ ಕಟ್ಟುಮ ಸರ್ ದುಡ್ಡು?
ಹ್ಞೂ
ನಿಮ್ಮನ್ನ ಕಂಡಂಗೆ ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ಲರಿಲ್ಲ.
ಹ್ಞೂ
ಅವ್ರ ಮೇಲೆ ಇಟ್ಕೊಂಡಿದ್ದೀವಿ, ದರ್ಶನ್ ಮೇಲೆ ಇಟ್ಕೊಂಡಿದ್ದೀವಿ, ಕರ್ಕೊಬರ್ತಾರೆ ನಮಗೆ ನಂಬಿಕೆ ಇದೆ ಅಂತ.
ಹ್ಞೂ ಹ್ಞೂ
ಅವರಂತೂ ನಮ್ಮನ್ನೇನು ಕೇಳಿಲ್ಲ ಸರ್. ಇನ್ನು ನಾವು ಅವ್ರು ನೋಡೇ ಇಲ್ವಲ್ಲ, ನಮ್ಮನ್ನು ಬಿಡ್ತಾರ ನೋಡೋಕೆ?
ಹ್ಞೂ ಹ್ಞೂ. ನಿಮ್ಮ ಮಗನ ಎಷ್ಟು ಸಲ ನೋಡಿದ್ರಿ?
3-4 ಸತಿ ನೋಡಿದ್ದೀವಿ ಸರ್.
ಹ್ಞೂ. ಏನು ಮಾತಾಡಿದ್ರಿ? ಏನಾದರೂ ಹೇಳಿದ್ರಾ?
ಅದೇ ಏನು ಹೇಳಿಲ್ಲ ಸರ್ ಅವರು. ಏನು ಮಾತಾಡಲಿ, ಅಳೋದೇ ಸರ್ ಅವರು, ಅಳ್ತಾರೆ ಅಷ್ಟೇ. ನಮಗೆ ತಾಯಿ ಅತ್ತೊಳಗೆ ದುಃಖ ಬರೋದಿಲ್ವಾ? ಬಂದ್ಬಿಡ್ತೀನಿ ನಾನು ಈಚೆಗೆ ಸರ್.
ಹ್ಞೂ
ಎತ್ತು ಮಕ್ಕಳಲ್ವಾ?
ದುಃಖ ಬಂದ್ಬಿಡ್ತದೆ, ಈಚೆಗೆ ಬಂದ್ಬಿಡ್ತೀನಿ ಸರ್. ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸರ್ ನನಗೆ.
ಹ್ಞೂ. ಎಷ್ಟೊತ್ತು ಬಿಡ್ತಾರಮ್ಮ ಮಾತಾಡೋಕ್ಕೆ?
ಒಂದು ಅರ್ಧ ಗಂಟೆನೂ ಬಿಡೋದಿಲ್ಲ ಸರ್.
ಹ್ಞೂ.
ನನ್ಗೆ ಕುಂತು ನಿಂತ್ಕೋಕೆ ಆಗೋದಿಲ್ಲ, ನಡ್ಗಲು ಬಂದ್ಬಿಡ್ತದಲ್ಲ ಸರ್ ನನಗೆ.
ಮಗನ ನೋಡ್ಬಿಟ್ಟು. ಹ್ಞೂ
ನಡ್ಗಲು ಈಗಲೂ ನನಗೆ ನಡ್ಗಲಿಯೇ, ನೀವು ಬಂದರೂ ನನಗೆ ನಡ್ಗಲಿಯೇ, ತಡ್ಕೋಕ್ಕಾಗೋದಿಲ್ಲ ನನ್ನ ಕೈಲಿ.
ಹ್ಞೂ ಹ್ಞೂ. ಏನು ಬೇಡ, ಆರಾಮಾಗಿ ಮಾತನಾಡಿ. ಜನರಲಾಗಿ ನಾವು ನಿಮ್ಮ ಮಕ್ಕಳು ಅನ್ಕೊಂಡೆ ಮಾತನಾಡಿ.
ಏನು ಮಾತಾಡಮೆ ಸರ್, ನಾವು ಮಾತಾಡೋಕ್ಕೂ ಧೈರ್ಯ ನನಗೆ ಸಾಲೋದಿಲ್ಲ ಸರ್.
ಹ್ಞೂ.
ಅಲ್ಲ, ಈಗ ಏನು ಗೊತ್ತಾ, ಏನೋ ಆಗ್ಬಿಟ್ಟಿದೆ. ಅಟ್ಲೀಸ್ಟ್ ನಂದೀಶನ್ನ ಕರ್ಕೊಂಬರಕ್ಕಾದ್ರೂ ಏನಾದ್ರು ಮಾಡಬೇಕಲ್ವಾ?
ಪ್ರಯತ್ನ ಪಡ್ತಾ ಇದ್ದೀರಾ?
ಅವ್ರನ್ನೇ ಕರ್ಕೊಬರಲಿ ಅಂತ ಧೈರ್ಯವಾಗಿದ್ದೀವಿ ಸರ್ ನಾವು.
ಹ್ಞೂ
ನಾವು ಯಾರಿಗೆ ಗೊತ್ತು ಸರ್, ನೀವು ಬರ್ತೀರಿ ಕೇಳ್ತೀರಿ ಹೇಳ್ಬಿಡ್ತೀನಿ ಅಷ್ಟೇ ಸರ್.
ಹ್ಞೂ ಹ್ಞೂ
ಇನ್ನೇನು ಗೊತ್ತು ಸರ್ ನಮಗೆ? ಕೂಲಿ ಮಾಡಿದ್ರೆ ಮಾತ್ರ ನಮಗೊಂದು ಗೊತ್ತು.
ಹ್ಞೂ.
ನಾವು ಯಾರ ಜನದ ಸಭೆಗೂ ನಾವು ಓದೋರಲ್ಲ.
ಒಂದಿನಕ್ಕೆ ಎಷ್ಟು ಕೂಲಿ ಮಾಡ್ತೀರಮ್ಮ?
300 ರೂಪಾಯಿ ಸರ್, 300 ರೂಪಾಯಲ್ಲಿ ಜೀವನ ಸರ್.
ಹ್ಞೂ. ಅದರಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಹ್ಞೂ ಹ್ಞೂ
ಅದೇ ಕಪ್ಪು ಕಡಿದ್ರೆ 300 ರೂಪಾಯಿ, ಕಪ್ಪು ಕಡಿಲಿಲ್ಲ ಅಂದರೆ 150 ರೂಪಾಯಿ ಕೂಲಿ. ಸಂಜೆನೂ 4 ಗಂಟೆ ಗಂಟ
ಹ್ಞೂ. ಸೊ ಇಬ್ಬರು ಕಬ್ಬು ಕಡ್ದು ಜೀವನ ಮಾಡ್ತಾಯಿದ್ದಾರೆ.
ಜೀವನ ಮಾಡ್ತೀವಿ ಸರ್.
ಅದಕ್ಕೆ ಮುಂಚೆ ನಿಮ್ಮ ಮಗ ಚೆನ್ನಾಗಿ ನೋಡ್ಕೊತಿದ್ದ ಸುಮಾರಾಗಿ.
ನೋಡ್ಕತ್ತಿದ್ರು ಸರ್.
ಹ್ಞೂ
ಕೇಬಲ್ ಕೆಲ್ಸಕ್ಕೆ ಹೋಯ್ತಿದ್ರು, ನೋಡ್ಕತ್ತಿದ್ರು. ನನಗೆ ಮೊದಲೇ ಪೇಷಂಟು, ಮೂರು ಮೂರು ದಿನಕ್ಕೂ ಮಲ್ಕೊಬಿಡ್ತಾಳೆ ನಮ್ಮಮ್ಮ ಅಂದ್ಬಿಟ್ಟು ನೋಡ್ಕತ್ತಿದ್ರು ಸರ್.
ಹ್ಞೂ. ಈಗ 2 ತಿಂಗಳಿಂದ ಇಲ್ಲ.
ಅಷ್ಟು. ಎಲ್ಲಿಂದ ಬರುತ್ತೆ ಸರ್ ನಮಗೆ?
ಹ್ಞೂ.
ಅದನ್ನಾರು ಹೇಳಿ, ಎಲ್ಲಿಂದ ಬರುತ್ತೆ ನಮಗೆ? ಗೇದ್ರು ಉಂಟು, ಗೇದಿಲ್ಲ. ಆಸ್ತಿ ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ಏನಾದ್ರು ಲಾಯರ್ ಕನ್ಸಲ್ಟ್ ಮಾಡಿದ್ರಾ?
ಏನೂ ಮಾಡಿಲ್ಲ ಸರ್, ಮಾತಾಡಿಲ್ಲ.
ಯಾರನ್ನಾರು ಲಾಯರ್ ಜೊತೆ ಮಾತಾಡಿಲ್ಲ? ಯಾಕೆ ಮಾತಾಡಿಲ್ಲ?
ಯಾರು ಅಂತ ಗೊತ್ತೇ ಇಲ್ವಲ್ಲ ಸರ್ ನಮಗೆ, ಇದನ್ನೇ ಹೇಳಿಲ್ಲ.
ಗೊತ್ತಾಗಲ್ಲ ನಿಮಗೆ ಅಂತ.
ಹ್ಞೂ.
ಹ್ಞೂ.
ಯಾರು ಅಂತ ನಮಗೆ ಗೊತ್ತೇ ಇಲ್ವಲ್ಲ ಸರ್ ನಮಗೆ.
ಎಲ್ಲನೂ ದರ್ಶನ್ ಮೇಲೆ ಹಾಕಿದ್ದೀರಿ.
ನಾವು ಅವರೇ ಕರ್ಕೊಬರಲಿ ಅಂತ ಅಂದ್ಕೊಂಡಿದ್ವಿ ಸರ್. ನಮ್ಮ ಅನ್ಕೊಂಡಿದ್ದೀನಿ ನನ್ನ ಮನಸ್ಸಲ್ಲಿ, ಅವರೇ ಕರ್ಕೊಬರಲಿ, ನಾವೆಲ್ಲಿಂದ ತಂದು ಕಟ್ಟುಮ ಅಂತ ಅಷ್ಟು ಮಾತ್ರ ಅನ್ಕೊಂಡಿದ್ದೀನಿ ಸರ್.
ಈಗ ನಿಮ್ಮ ಮಗನ ನೋಡಿದ್ರೆ ಜೈಲಲ್ಲಿ ಹೆಂಗಿದ್ರು, ಚೆನ್ನಾಗಿದ್ದಾರೆ ಅಂತ ಅನ್ಸುತ್ತಾ?
ಏನು ಚೆಂದ ಸರ್, ಚೆಂದ.
ಹ್ಞೂ
ಯಾವತ್ತೂ ಆಗದೇ ಇರೋ ಕೆಲಸ ಆಗೋದ್ರೆ ಅಂದರೆ ಚೆಂದಾಗಿರ್ತಾರೆ ಸರ್? ಚೆಂದಾಗಿರೋದಿಲ್ಲ ಮಕ್ಕಳು.
ಹ್ಞೂ. ಈಗ ದರ್ಶನ್ ನೋಡಿದ್ರೆ ಬಿಂದಾಸಾಗ ಅವರೇ ಉಣ್ಕೊಂಡು ತಿನ್ಕೊಂಡು ಮನೇಲಿರೋ ಥರನೇ ಅವರೇ ಅಂತಾರೆ.
ನಾನು ನೋಡೇ ಇಲ್ವಲ್ಲ ಸರ್ TV. ನಾನು ನೋಡಿದ್ರೆ ನಂಗೆ ಟೆನ್ಷನ್ ಐತೆ.
ಅಲ್ಲ, ಹೇಳ್ತೀನಿ ಕೇಳಮ್ಮ ಇಲ್ಲಿ. ಈಗ ದರ್ಶನ್ ಅಲ್ಲಿ ತುಂಬ ಚೆನ್ನಾಗಿದ್ದಾರೆ, ಆದರೆ ಬಡವ್ರ ಮಕ್ಕಳು ಅವ್ರ ಜೊತೆ ಹೋದಂಥವ್ರು ಕಷ್ಟಪಡ್ತಾ ಇದ್ದಾರೆ. ಏನು ಹೇಳ್ತೀರಿ ಇದನ್ನ ನೋಡಿದ್ರೆ?
ಅದೇ ಕರ್ಕೊಬರಲಿ ಅವ್ರು, ಏನೋ ಇಷ್ಟು ದಿನ ಮಡಿಕೊಂಡು ಕರ್ಕೊಬರ್ತಾರೆ, ಕರ್ಕೊಬರಲಿ, ನನ್ನ ಕಡೆ ದುಡಿಮೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ನಾನು
ಅಲ್ಲ, ಬಡವ್ರ ಮಕ್ಳಿಗೆ ಒಂಥರ, ಶ್ರೀಮಂತ್ರಿಗೆ ಒಂಥರ ಏನಾರು ನಡೀತಾ ಇದೆಯಾ ಅಲ್ಲಿ ಅಂತ ಗೊತ್ತಿಲ್ಲ.
ನನಗೆ ಗೊತ್ತೇ ಸರ್, ನಾನು ಅದನ್ನಾರು ಹೇಳಿ ಸರ್, ನನಗೆ ಗೊತ್ತೇ.
ಹ್ಞೂ.
ಈಗ ಆಲೇ ಓಡಬೇಕು, ಕೂಲಿ ಮಾಡಬೇಕು, ಹೊಸ.
ಹೋಗ್ಲಿ, ಆ ಥರ ನಡೀತಾ ಇದೆ ಅಂತಂದ್ರೆ ಏನು ಹೇಳ್ತೀರಿ ನೀವು? ಆ ಥರ ನಡೆಯೋದು ಸರಿ ಅಂತೀರಾ, ತಪ್ಪು ಅಂತೀರಾ?
ಅಯ್ಯೋ, ನನಗೆ ಅದು ಮೇಂಡ್ ಓಡೋದಿಲ್ಲ ಸರ್.
ಹ್ಞೂ
ನನಗೆ ಆಲೇ ನಡುಗಲೇ ಶುರುವಾಗ್ಬಿಟ್ಟದೆ ಸರ್. ನನಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ ಸರ್.
ಹ್ಞೂ.
ಅಲ್ಲ, ಈಗ ದರ್ಶನ್ಗೋಸ್ಕರ ನಿಮ್ಮ ಮಗ ಹೋಗಿ ತಗ್ಲಾಕೊಂಡಿದ್ದಾರೆ. ಅವ್ರನ್ನ ಚೆನ್ನಾಗಿ ನೋಡ್ಕೋತಾರೆ, ನಿಮ್ಮ ಮಕ್ಕಳಿಗೆ ಸರಿಯಾಗಿ ಊಟನೂ ಸಿಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಮಖ ನೋಡೋಕ್ಕೂ ಗ್ಲಾಸ್ ಫಿಟ್ಟಿಂಗು ಸರ್. ಅಷ್ಟು ಅಷ್ಟು ನೋಡಿದ್ರೆ ನನ್ಗೆ ಅಲ್ಲೇ ನಡುಗ್ಲು ಸರ್.
ಹ್ಞೂ.
ಹ್ಞೂ
ಸೊ ದರ್ಶನ್ ಹೆಂಗಿದ್ದಾರೆ, ನಿಮ್ಮ ಮಗ ಹೆಂಗಿದ್ದಾರೆ, ಅದ್ರ ಬಗ್ಗೆ ಗೊತ್ತಿಲ್ಲ ನಿಮಗೆ.
ಹ್ಞೂ ನನಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತೇ ಇಲ್ಲ ಸರ್ ಅದು.
ಮದುವೆ ಬೇರೆ ಮಾಡಬೇಕು ಅಂತಿದ್ರಿ ನಂದೀಶ್.
ಹ್ಞೂ ಅದೇ ಸರ್ ಟೆನ್ಷನ್ ಆಗಿರೋದು ನನಗೆ.
ಹ್ಞೂ. ಹುಡುಗಿ, ಹ್ಞೂ, ನೋಡಿ,
ಹುಡುಗಿ ನೋಡಿದ್ರಾ?
ನೋಡ್ತಾಯಿದ್ದೆ ಸರ್.
ಹ್ಞೂ.
ಹುಡುಗಿ ನೋಡ್ತಾ ಇದ್ರು ಆ ಸಂದರ್ಭದಲ್ಲಿ.
ಹಿಂಗಾಯ್ತದು.
ಹ್ಞೂ.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಮ್ಮ?
ಅಷ್ಟೇ ಸರ್, ಇನ್ನೇನು ಹೇಳೋಣ ಸರ್ ನಾನು. ಅವ್ರು ಕರ್ಕೊಬರ್ತಾರೆ ಅಂತ ನಂಬ್ಕೊಂಡಿದ್ದೀನಿ ಸರ್, ಅಷ್ಟು ಬಿಟ್ಟು.
ಈಗಲೂ ನಂಬಿಕೆ ಇದೆ.
ಹ್ಞೂ ನಂಬಿಕೆ ಇದೆ ಸರ್, ಅವ್ರು ಕರ್ಕೊಬರ್ತಾರೆ ಅಂತ ನಂಬಿಕೆ ಇದೆ ಸರ್. ಮುತ್ತಿಗೆ ಕಟ್ಕೊಂಡು ನಾನು ರೋಗದೊಳಗೆ ಕಟ್ಕೊಂಡು ಏನು ಮಾಡಲಿ ಸರ್?
ಈ ಬೆಂಗಳೂರು ಜೈಲಲ್ಲಿ ನೀವು ಓದಂಥ ಟೈಮಲ್ಲಿ ಬಡವ್ರಿಗೊಂಥರ ಶ್ರೀಮಂತರಿಗೊಂಥರ ಮಾಡ್ತಾರೆ ಪೊಲೀಸ್ನವ್ರು ಅಂತ ಏನಾರು ಅನ್ನಿಸ್ತಿತ್ತಾ?
ಇಲ್ಲ ಇಲ್ಲ ಸರ್, ಅದೇನು ಅಂತ ನನಗೆ ಅವೇನು ಗೊತ್ತೇ ಇಲ್ಲ ಸರ್.
ಜೈಲಧಿಕಾರಿಗಳು
ನನಗೆ ಪೊಲೀಸ್ನವ್ರು ಯಾರು, ಇವ್ರು ಯಾರು, ಹಿಂಗೆ ಚೆಕ್ ಮಾಡಿ ಕಳಿಸುವಾಗಾರಲ್ಲಿ ಏನೇ ನನಗೆ ಭಯ ಸರ್. ಏನು ಇದು ಹ್ಞೂ ಮಾಡ್ತಾರೆ ಸರ್.
ಎಲ್ಲ ಚೆಕ್ ಮಾಡ್ತಾರೆ ಒಳಗಡೆ ಬಿಡ್ಬೇಕಾರೆ.
ಹ್ಞೂ ಮಾಡ್ತಾರೆ ಸರ್.
ನಿಮ್ಮ ಹತ್ರ ಏನಾರು ದುಡ್ಡು ಗಿಡ್ ಕೇಳಿದ್ರ?
ಇಲ್ಲ ಸರ್, ಹ್ಞೂ ಏನು ಕೇಳಲಿಲ್ಲ ಸರ್.
ದುಡ್ಡು ಏನು ಕೇಳಲಿಲ್ಲ.